ಆತ್ಮೀಯರೇ, ಇಂದು ನಾವು ಬೆಟ್ಟದ ಹಲಸೂರಿನ ಪವಾಡ ಪುರುಷ ಸಂತ ಅಂತೋಣಿಯವರ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳೋಣ. ಇದು ಬೆಂಗಳೂರಿನಿಂದ 85 ಕಿಲೋಮೀಟರ್ ದೂರದಲ್ಲಿರುವಂತಹ ಬೆಟ್ಟದ ಹಲಸೂರಿನಲ್ಲಿ ಸಂತ ಅಂತೋಣಿಯವರು ಹಲವಾರು ಪವಾಡಗಳನ್ನು ಮಾಡುವ ಮೂಲಕ ಜನರ ಮನದಲ್ಲಿ ನೆಲೆಯೂರಿದ್ದಾರೆ. ಸುಮಾರು 300 ವರ್ಷಗಳ ಹಿಂದೆ ಸಂತ ಅಂತೋಣಿಯವರ ಶಿಲೆಯೊಂದು ಒಬ್ಬ ರೈತನಿಗೆ ಹೊಲದಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಸಿಗುತ್ತದೆ. ಆ ರೈತನು ಅದು ಯಾವುದೋ ಒಂದು ಬೊಂಬೆ ಇರಬೇಕೆಂದು ತಿಳಿದುಕೊಂಡು ತನ್ನ ಮಕ್ಕಳಿಗೆ ಆಟವಾಡಲು ಕೊಡುತ್ತಾನೆ. ಆಗ ಆ ಮಕ್ಕಳು ಸ್ವಲ್ಪ ಹೊತ್ತು ಆ ಬೊಂಬೆಯೊಂದಿಗೆ ಆಟವಾಡಿ ನಂತರ ಅದನ್ನು ಬೇರೆ ಬೊಂಬೆಗಳ ಜೊತೆ ಇಟ್ಟು ತಮ್ಮ ಮನೆಗೆ ಹಿಂತಿರುಗುತ್ತಾರೆ. ಆ ಶಿಲೆಯು ಸ್ವಲ್ಪ ಹೊತ್ತಿನ ಸಂದರ್ಭದಲ್ಲೇ ಆ ರೈತನ ಮನೆಯ ಚಾವಣಿಯ ಮೇಲೆ ಬಂದು ನಿಂತಿರುತ್ತದೆ. ಇದನ್ನು ನೋಡಿದ ರೈತನಿಗೆ ಬಹಳ ಆಶ್ಚರ್ಯವಾಗುತ್ತದೆ. ಮತ್ತೆ ಅದನ್ನು ಅಷ್ಟಾಗಿ ಗಮನಕ್ಕೆ ತೆಗೆದುಕೊಳ್ಳದೆ ಮತ್ತೆ ಆ ಬೊಂಬೆಯನ್ನು ಆ ಮಗುವಿನ ಕೈಯಲ್ಲಿ ಕೊಟ್ಟು ಆಟವಾಡಲು ಬಿಡುತ್ತಾನೆ. ಇದೇ ರೀತಿ ಎರಡನೇ ಸರಿಯೂ ಕೂಡ ಆ ಶಿಲೆಯು ಆತನ ಮನೆಯ ಚಾವಣಿಯ ಮೇಲೆ ಬಂದು ನೆಲೆಸುತ್ತದೆ. ಕೊನೆಗೆ ಮೂರನೇ ಬಾರಿಯೂ ಇದು ಮತ್ತೆ ಆತನ ಮನೆಯ ಚಾವಣಿಯ ಮೇಲೆ ಬಂದು ನೆಲೆಸಿದಾಗ ಆ ರೈತನಿಗೆ ಆಶ್ಚರ್ಯವಾಗುತ್ತದೆ. ಅದರ ಜೊತೆಯಲ್ಲಿ ಅವನಿಗೆ ಇದೊಂದು ಯಾವುದೋ ಒಂದು ಪವಾಡವಿರುವಂತಹ ಶಿಲೆ ಎಂದು ತಿಳಿದುಕೊಳ್ಳುತ್ತಾನೆ. ನೀವೀಗ ನೋಡುತ್ತಿರುವುದು ಅದೇ ಶಿಲೆಯಾಗಿರುತ್ತದೆ, ಅದೇ ಬೊಂಬೆಯಾಗಿರುತ್ತದೆ ಆತ್ಮೀಯರೇ. ನಂತರ ಆ ರೈತನು ಆ ಬೊಂಬೆಯನ್ನು ತೆಗೆದುಕೊಂಡು ಒಂದು ಹಿಂದೂ ಧರ್ಮದ ಒಂದು ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿದ್ದ ಪೂಜಾರಿಗೆ ಈ ಬೊಂಬೆಯನ್ನು ಕೊಡುತ್ತಾನೆ. ಅದನ್ನು ನೋಡಿದ ಪೂಜಾರಿ, ಇದು ನಮ್ಮ ಒಂದು ಹಿಂದೂ ಧರ್ಮಕ್ಕೆ ಸೇರಿದ ಶಿಲೆಯ ಹಾಗೆ ಕಾಣಿಸುತ್ತಿಲ್ಲ, ಇದನ್ನು ನೀನು ಈ ಒಂದು ದೇವಸ್ಥಾನದ ಬಳಿ ಒಬ್ಬರು ಬಿಳಿಯಾದ ಅಂಗಿಯನ್ನು ಹಾಕಿಕೊಂಡು ಬರುತ್ತಾರೆ, ಅವರಿಗೆ ನೀನು ಇದನ್ನು ತೋರಿಸಿದರೆ ಇದು ಯಾವ ಶಿಲೆ ಎಂದು ಹೇಳುತ್ತಾರೆ ಎಂದು ರೈತನಿಗೆ ಹೇಳಿದಾಗ ಆ ರೈತನು ಒಬ್ಬ ಪಾದ್ರಿಯ ಕಡೆ ಈ ಒಂದು ಶಿಲೆಯನ್ನು ತೋರಿಸಿದಾಗ ಆ ಪಾದ್ರಿಯು ತಕ್ಷಣವೇ ಅದನ್ನು ಗುರುತಿಸಿ ಇದು ಸಂತ ಅಂತೋಣಿಯವರ ಶಿಲೆ ಎಂದು ತಿಳಿಯಪಡಿಸಿ ಸಂತ ಅಂತೋಣಿಯವರ ಶಿಲೆಯನ್ನು ಒಂದು ಸ್ಥಳದಲ್ಲಿ ಪ್ರತಿಷ್ಠಾಪಿಸಿ ಅಲ್ಲಿ ಒಂದು ಗುಡಿಸಲನ್ನು ಕಟ್ಟಿ ಆರಾಧಿಸುತ್ತಿರುತ್ತಾರೆ.
ಇಂತಹ ಸಂದರ್ಭದಲ್ಲಿ ಕೆಲವು ತಿಂಗಳುಗಳು ಕಳೆದ ನಂತರ ಇದೇ ಪಕ್ಕದ ಊರಿನ ಆರೋಬಲೆಯಲ್ಲಿದ್ದಂತಹ ಜನರೆಲ್ಲರೂ ಸೇರಿ, ಈ ಶಿಲೆಯು ನಮಗೆ ಸೇರಬೇಕಾದದ್ದು, ಇದನ್ನು ಇಲ್ಲಿ ನೆಲೆಸಿರುವುದು ಅಷ್ಟರ ಮಟ್ಟಿಗೆ ಸರಿಯಿಲ್ಲ, ನಮ್ಮಲ್ಲಿ ದೇವಾಲಯವಿದೆ, ಅಲ್ಲಿ ನಾವು ಇದನ್ನು ಪ್ರತಿಷ್ಠಾಪಿಸುತ್ತೇವೆ ಎಂದು ಹೇಳಿ ಬೆಟ್ಟದ ಹಲಸೂರಿನಲ್ಲಿದ್ದ ಸಂತ ಅಂತೋಣಿಯವರ ಪ್ರತಿಮೆಯನ್ನು ತೆಗೆದುಕೊಂಡು ಆರೋಬಲೆಯಲ್ಲಿರುವಂತಹ ಜಪಮಾಲೆ ರಾಣಿ ದೇವಸ್ಥಾನದಲ್ಲಿ ತೆಗೆದುಕೊಂಡು ಹೋಗಲು ಸಿದ್ಧರಾಗುತ್ತಾರೆ. ದಾರಿ ಮಧ್ಯದಲ್ಲಿ ಹಲವಾರು ತೊಂದರೆಗಳನ್ನು ಅನುಭವಿಸಿದರೂ ಕೂಡ ಹೇಗೋ ಮಾಡಿ ಆ ಪ್ರತಿಮೆಯನ್ನು ತೆಗೆದುಕೊಂಡು ಜಪಮಾಲೆ ರಾಣಿ ದೇವಾಲಯದಲ್ಲಿ ಪ್ರತಿಷ್ಠಾಪಿಸುತ್ತಾರೆ. ಒಂದೆರಡು ದಿನಗಳು ಕಳೆದ ನಂತರ ಆ ಪ್ರತಿಮೆಯು ಅಲ್ಲಿಂದ ಮಾಯವಾಗಿರುತ್ತದೆ. ಅದು ದೇವಾಲಯದಲ್ಲೂ ಇರುವುದಿಲ್ಲ, ಬೆಟ್ಟದ ಹಲಸೂರಿನಲ್ಲೂ ಇರುವುದಿಲ್ಲ. ಇದೆಲ್ಲವೂ ಅಲ್ಲಿದ್ದಂತಹ ಜನರಿಗೆ ಒಂದು ಆಶ್ಚರ್ಯವನ್ನು ಉಂಟು ಮಾಡುತ್ತದೆ. ಒಂದೆರಡು ದಿನ ಕಳೆದ ನಂತರ ಮತ್ತೆ ಆ ಪ್ರತಿಮೆ ಅದೇ ಗುಡಿಸಲಿನಲ್ಲಿ, ಅಂದರೆ ಬೆಟ್ಟದ ಹಲಸೂರಿನಲ್ಲಿರುವಂತಹ ಆ ಒಂದು ಅದೇ ಗುಡಿಸಿನಲ್ಲಿ ಬಂದು ನೆಲೆಯೂರುತ್ತದೆ. ಇದು ಅಷ್ಟೇ ಅಲ್ಲದೆ ಬೆಟ್ಟದ ಹಲಸೂರಿನ ಗಂಟೆಯೂ ಕೂಡ ಅಲ್ಲಿಂದ ಆರೋಬಲೆಗೆ ರವಾನಿಸಲ್ಪಡುತ್ತದೆ. ಆದರೆ ಆ ಗಂಟೆಯು ಅಲ್ಲಿ ಅತಿ ಹೆಚ್ಚಾಗಿ ಶಬ್ದವನ್ನು ಮಾಡುತ್ತಿರುವುದಿಲ್ಲ. ಅದೇ ಗಂಟೆಯನ್ನು ಬೆಟ್ಟದ ಹಲಸೂರಿನಲ್ಲಿ ತಂದು ಪ್ರತಿಷ್ಠಾಪಿಸಿದಾಗ 9 ಹಳ್ಳಿಗಳಿಗೆ ಕೇಳಿಸುವಷ್ಟು ಜೋರಾಗಿ ಶಬ್ದವನ್ನು ಮಾಡುತ್ತದೆ. ಹೌದು ಆತ್ಮೀಯರೇ, ಈ ಒಂದು ಸ್ಥಳವು ಸಂತ ಅಂತೋಣಿಯವರ ಪವಾಡಗಳಿಂದ ತುಂಬಿದ್ದು, ಇಲ್ಲಿ ಭೇಟಿ ಕೊಡುವ ಪ್ರತಿಯೊಬ್ಬರಿಗೂ ಸಂತರ ಅನುಗ್ರಹವು ಪ್ರಾಪ್ತಿಯಾಗುತ್ತದೆ. ನಾವು ಕೂಡ ಪವಾಡ ಪುರುಷ ಸಂತ ಅಂತೋಣಿಯವರ ದರ್ಶನವನ್ನು ಪಡೆದು ಪಾವನರಾಗೋಣ. ನೀವು ಇಲ್ಲಿಗೆ ಭೇಟಿ ಕೊಟ್ಟು ಸಂತರ ಅನುಗ್ರಹವನ್ನು ಪಡೆದುಕೊಳ್ಳಿ.